ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಮಾರ್ಕ್ 9:48. ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 48ನೇ ವಚನ. ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ. ಪ್ರತಿಯೊಬ್ಬನಿಗೂ ಬೆಂಕಿ ಎಂಬ ಉಪ್ಪಿನ ಹದವು ಕೊಡಲ್ಪಡಬೇಕು. ಈ ಭಾಗದಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಏನಂತ ಹೇಳಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನದಲ್ಲಿ ಮುಂಚೆ ಥರ ಇಲ್ಲ, ಪಾಪಗಳೇ ಅಧಿಕವಾಗಿದೆ, ಒಳ್ಳೆಯವರು ಕಮ್ಮಿಯಾಗಿದ್ದಾರೆ. ಆಗ ಒಂದು ಕಾಲ ಇತ್ತು, ಅದರಲ್ಲಿ ಬಂದು ಒಳ್ಳೆಯವರು ಭಾಳ ಜನ ಇದ್ದರು, ಕೆಟ್ಟವರು ಸ್ವಲ್ಪ ಕಮ್ಮಿ ಇದ್ದರು. ಇತ್ತೀಚಿನ ದಿನಗಳಲ್ಲಿ ಅಧಿಕವಾಗಿ ಬೆಳೆದು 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 ಎಲ್ಲಿ ನೋಡಿದ್ರೂ ಪಾಪನೇ ಅಧಿಕವಾಗಿದೆ, ಮೋಸ ವಂಚನೆ ಅಧಿಕವಾಗಿದೆ. ಇವಾಗ ಒಳ್ಳೆಯವರು ಕಮ್ಮಿ, ಬಟ್ ಒಳ್ಳೆಯವರಿಗೆ ಭಾಳ ತೊಂದರೆ ಅನುಭವಿಸ್ತಾ ಇದ್ದಾರೆ, ಕೆಟ್ಟವರೇ ಮೆರೀತಾ ಇದ್ದಾರೆ. ಒಬ್ಬ ಬ್ರದರು ಈ ರೀತಿಯಾಗಿ ಹೇಳಿದ್ರು, ಅದರಿಂದ ಈ ವಾಕ್ಯ ಭಾಗ ಮಾತಾಡೋಣ ಅಂತೇಳಿ ದೇವರು ಪ್ರೇರೇಪಿಸಿದ್ರು. ಅವರೆಷ್ಟು ಒಳ್ಳೆಯವರಂದರೆ ಯಾರಿಗೂ ಒಬ್ಬರಿಗೆ ಹಾನಿ ಕೊಡದಾಗೆ ಅವರ ಅನ್ಯರು ಯೇಸು ಸ್ವಾಮಿ ನಂಬದೇವರವರು. ಅವರು ದೇವರ ಭಕ್ತಿಯಲ್ಲಿ ಯಾರಿಗೂ ಸಮಸ್ಯೆ ಮಾಡ್ದಾಗೆ ಅವ್ರ ಪಾಡಿಗೆ ಅವರು ಜೀವನ ನಡೆಸ್ತಾ ಇದ್ದರು ಕೂಡ ಅವರ ಅಕ್ಕದ ಪಕ್ಕದವರು ಹೊಟ್ಟೆ ಕಿರ್ಚಿಂದ, ಇವರೇನೂ ಮಾಡಲಿಲ್ಲ, ಆದರೂ ಕೂಡ ಹೊಟ್ಟೆ ಕಿರ್ಚಿಂದ ಅವರಿಗೆ ವಿರೋಧವಾಗಿ ಸುಮ್ಮನೆ ಜಗಳ ಮಾಡೋದಾಗಲಿ, ಪೊಲೀಸ್ ಸ್ಟೇಷನ್ಗಳಾಗಲಿ, ಮತ್ತು ಬೇರೆ ಇವ್ರು ಬಿಟ್ಟು ಬೇರೆ ಕಡೆಯಲ್ಲಿ ಹೊಟ್ಟೆ ಕಿರ್ಚಿಂದ ಮಾಂತ್ರಿಕ ಕ್ರಿಯೆ ಮಾಡಿ ಅವರಿಗೆ ಮೆಂಟ್ಲಾಗೋ ಥರ ಮಾಡಿ, ಸಾಯೋ ಥರ ಮಾಡಿ, ಈ ರೀತಿ ರಕರಕವಾಗಿ ಮಾಡ್ತಾಯಿದ್ದಾರೆ. ಇನ್ನೊಂದು ಮೋಸ ಮಾಡಿ ಆಸ್ತಿಗಳನ್ನ ಲಪಟಾಸೋದು ಅದು ಬೇರೆ ಕಡೆ. ಬಟ್ ಒಬ್ಬರು ಈ ಮಾತು ಹೇಳಿದ್ರು, ನಾವಿಷ್ಟು ಒಳ್ಳೆಯವರಾಗಿದ್ದೀವಿ, ನಮಗಿಷ್ಟು ಕಷ್ಟ ಇದೆ, ಆದರೆ ಅವರು ನೋಡ್ರಿ ಸುಖವಾಗಿದ್ದಾರೆ ಅಂಥೇಳಿ ಒಂದು ಮಾತು ಹೇಳಿದ್ರು. ಆವಾಗ ನನಗೆ ಏನು ಉತ್ತರ ಕೊಡಬೇಕಂತ ಹೇಳ್ಬಿಟ್ಟು ಹೃದಯದಲ್ಲಿ ದೇವರು ಪ್ರೇರೇಪಿಸಿದ್ರು. ಬಟ್ ನಾನು ಅವ್ರ ಅನ್ಯರಾಗಿ ಯೇಸು ಸ್ವಾಮಿ ನಂಬದೇ ಇರೋದ್ರಿಂದ ಸುಮ್ಮನೆ ಆಗಿಬಿಟ್ಟೆ. ಆದರೆ ಪ್ರಾರ್ಥನೆ ಮಾಡಿದಾಗ ದೇವರು ಬಯಲ್ಪಡಿಸಿದ್ರು. ಇಲ್ಲಿ ಅಧಿಕವಾಗಿ ಆ ಕಾಲದಲ್ಲಿ ಬಂದು ತಂದೆ ತಾಯಿಗಳು ನಮಗಿದ್ದಾರೆ, ಅವರ ತಂದೆ ತಾಯಿಗಳ ಕಾಲ ಆಗಲಿ, ನಮ್ಮ ತಂದೆ ತಾಯಿಗಳ ಆ ಕಾಲದಲ್ಲಾಗಲಿ, ಪೊಲೀಸ್ ಸ್ಟೇಷನ್ಗೆ ಹೋಗೋದಾಗಲಿ, ಚಿಕ್ಕ ಚಿಕ್ಕದು ಸಮಸ್ಯೆಗಳಿದ್ದರೂ ಕೂಡ ಅವರು ಗಂಡನ ಬಿಟ್ಟು ಹೋಗೋದಾಗಲಿ, ಈಗೋ ಪ್ರಾಬ್ಲಮ್ ಆಗಲಿ, ಮಕ್ಕಳನ್ನ ಹೊಡೆದ್ರೂ ಕೂಡ ಆ ಪ್ರೀತಿ ಇರ್ತಿತ್ತು. ಈ ರೀತಿಯಾಗಿ ಒಂದು ಕುಟುಂಬದಲ್ಲಿ ಒಂದು ಸಂತೋಷ ಇತ್ತು, ಒಂದು ನೆಮ್ಮದಿ ಇತ್ತು. ಈ ರೀತಿಯಾಗಿ ವಿಧೇಯತೆ ಇಲ್ಲದ ಹಾಗೆ ಅವಾಗೆಲ್ಲ ವಿಧೇಯತೆ ಇತ್ತು, ಮಾತಿಗೆ ವಿಧೇಯರಾಗ್ತಿದ್ರು, ಕೇಳ್ತಾಯಿದ್ರು, ನಡೀತಾಯಿದ್ರು, ಎದುರಿಸಿ ಮಾತಾಡ್ತಿರ್ಲಿಲ್ಲ. ಒಂದು ತಂದೆ ತಾಯಿ ಮೇಲೆ ಭಯಭಕ್ತಿ, ಗುರುಜಿ, ದೇವರುಗಳು ಎಲ್ಲ ಇತ್ತು. ಈಚಿನ ಕಾಲದಲ್ಲಿ ಇದು ಟಾಪ್ ಮೋಸ್ಟಿಗೆ ಹೆಚ್ಚಾಗ್ತಾ ಇದೆ. ಆ ಕಾಲದಲ್ಲಿ ಲಂಚ ತಗೊಳ್ಳೋರು ಭಾಳ ಜನ ತಗೊಳ್ಳೋದಿಲ್ಲ. ಒಬ್ಬರು ತಗೊಂಡ್ರೆ ಅವರು ಈ ತಗೊಳ್ಳೋರ ದೃಷ್ಟಿಯಲ್ಲಿ ಅವನು ಕೆಟ್ಟವನು, ಇಷ್ಟು ಜನ ಲಂಚ ತಗೊಳ್ದಿದ್ದಾರೆ ಅವನು ಮಾತ್ರ ತಗೊಂತಾನಲ್ಲ ಅಂತೇಳ್ಬಿಟ್ಟು ಅವನ್ನ ಒಂಥರ ಹೇಳ್ತಾಯಿದ್ರು, ನೀವು ಈ ಥರ ಲಂಚ ತಗೊಳ್ಳೋದ್ರಿಂದ ನಿಮ್ಮ ಕುಟುಂಬಕ್ಕೆ ಶಾಪ ಬರುತ್ತೆ, ಪಾಪ ಬರುತ್ತೆ, ಸಂತತಿಗಳು ಮಕ್ಕಳು ಆಶೀರ್ವಾದ ಪಡೋದಿಲ್ಲ, ನೀವೆಷ್ಟೇ ದುಡಿದ್ರೂ ಕೂಡ ಅದು ಆಸ್ಪತ್ರೆಗೆ ಶಾಪ ಪಾಪದಿಂದ ನರಳುತ್ತಾ ಇರ್ತಾರೆ, ಮರಣ ಕಟ್ಟುಗಳಿಂದ ಅಂತ ಹೇಳಿ ಹೇಳ್ತಾಯಿದ್ರು. ಇವಾಗ ಏನಾಗಿ ಹೇಳ್ತಿದ್ದಾರೆ ಅಂದರೆ, ಯಾರು ತಗೊಳ್ಳೋದಿಲ್ವೋ ಲಂಚ, ಇವನು ಭಾಳ ದಿಕ್ಕಾಗ್ದವನು, ಇವನಿಗೆ ಜೀವನ ಗೊತ್ತಿಲ್ಲದವನು, ಈ ಥರ ಅಕ್ಕದ ಪಕ್ಕದಲ್ಲಿ ನೋಡ್ರಿ ಕಾರಿದೆ, ಮನೆ ಇದೆ, ಈ ಥರ ದುಡ್ಡು ಮಾಡಿ ಮಾಡ್ಕೊಳ್ಳೋಕ್ಕೆ ಇವನಿಗೆ ಗೊತ್ತಿಲ್ಲ ಅಂಥೇಳಿ. ಆದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ಮಾರ್ಕ್ 9ರಲ್ಲಿ 48ನೇ ವಾಕ್ಯದಲ್ಲಿ, ನರಕದಲ್ಲಿ ಅವರನ್ನು ಕಡಿಯುವ ಹುಳ ಸಾಯುವುದಿಲ್ಲ. ಈ ರೀತಿ ನನಗೆ ತಿಳಿದ ಮಟ್ಟಿಗೆ ನಾನು ನೋಡಿನೇ ಒಬ್ರನ್ನ ಕೊಲ್ತಾರೆ, ಇನ್ಫ್ಲೂಯೆನ್ಸ್ ಮೇಲೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೇಲ್ ಮೂಲಕ ಬಂದ್ಬಿಡ್ತಾರೆ. ಇವಾಗ ಕೊಂದ್ರೂ ಅವನು ನಾನು ಅವ್ರು ಕೊಲ್ದಂಗೆ ಅವ್ರ ಹೆಸರಲ್ಲಿ ಬೇರೆಯವರು ಹೋಗಿ ಬೇಲ್ ತಗೊಂಡು ಹೊರಗೆ ಬಂದು ಅದನ್ನು ಮುಚ್ಚಾಕ್ತಾ ಇದ್ದಾರೆ. ಈ ರೀತಿ ಬೇರೆಯವರಿಗೆ ಸಮಸ್ಯೆ ಮಾಡೋದು, ಬೇರೆಯವರಿಗೆ ತೊಂದರೆ ಕೊಡೋದು ಅಧಿಕವಾಗ್ತಾ ಇದೆ. ಆದರೆ ಇಷ್ಟೆಲ್ಲ ಅಧಿಕವಾಗ್ತಾಯಿದ್ರೂ ಕೂಡ, ಇಷ್ಟೆಲ್ಲ ಸಮಸ್ಯೆಗಳು ತೊಂದರೆಗಳು ಆಗ್ತಾಯಿದ್ದಾಗ ನಾವು ಒಂದು ಮಾತ್ರ ನೆನೆಸ್ಕೊಳ್ಬೇಕು. ಬೈಬಲಲ್ಲಿ ನರಕದಲ್ಲಿ ಹುಳ ಸಾಯುವುದಿಲ್ಲ, ಬೆಂಕಿ ಆರುವುದಿಲ್ಲ, ಪ್ರತಿಯೊಬ್ಬನೂ ಆ ಬೆಂಕಿಯಿಂದ ನರಳಲ್ಪಡ್ತಾನೆ ಅಂತ ಬೈಬಲು ಇಲ್ಲಿ ಒಂದು ವಾಕ್ಯ ಇದೆ. ಅದೇ 48ರ ಹಿಂದೆ 9 43ರಲ್ಲೆಲ್ಲ ಇದೆ, ನಿನ್ನ ಕೈ ನಿನ್ನನ್ನು ಪಾಪದಲ್ಲಿ ಶಿಕ್ಷುವುದಾದರೆ ಅದನ್ನು ಕತ್ತರಿಸಿ ಬಿಡು. ಅಂದರೆ ಭಾಳ ಡೀಪಾಗಿದೆ. ನಿನ್ನ ಕೈ ನಿನಗೆ ಪಾಪವನ್ನು ಪ್ರೇರೇಪಿಸೋದಾದರೆ ಕೈಯನ್ನೇ ಕತ್ತರಿಸಿಬಿಡು. ಇಲ್ಲಿ ಆ ರೀತಿ ಯಾರೂ ಮಾಡೋದಿಲ್ಲ, ಬಟ್ ಅಷ್ಟು ಪರಿಶುದ್ಧವಾಗಿ ದೇವರು ಎದುರು ನೋಡ್ತಾ ಇದ್ದಾರೆ. ಯಾಕಂತೇಳಿದ್ರೆ ಕತ್ತರಿಸಿಬಿಡು, ಎರಡು ಕೈ ಉಳ್ಳವನಾಗಿ ಆರದ ಬೆಂಕಿ ಇರುವ ನರಕದಲ್ಲಿ ಬೀಳುವುದಕ್ಕಿಂತ ಕೈ ಕಳಕೊಂಡವನಾಗಿ ಜೀವದಲ್ಲಿ ಸೇರುವುದು ಉತ್ತಮ. ಅದೇ ರೀತಿ ಕೆಳಗಡೆ ಕಾಲು ಬಗ್ಗೆ ಇದೆ 45ರಲ್ಲಿ, ನಿನ್ನ ಕಾಲು ನಿನ್ನನ್ನು ಪಾಪದಲ್ಲಿ ಶಿಕ್ಷುವುದಾದರೆ ಅದನ್ನು ಕಡಿದು ಬಿಡು, ಎರಡು ಕಾಲುಗಳನ್ನಾಗಿ ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದೇ ಕೈ ಉಳ್ಳವನಾಗಿ ಅಂದರೆ ಜೀವದಲ್ಲಿ ಸೇರುವುದು ಉತ್ತಮ. ನಿನ್ನ ಕಣ್ಣು ನಿನ್ನನ್ನು ಪಾಪದಲ್ಲಿ ಶಿಕ್ಷುವುದಾದರೆ ಅದನ್ನು ಕಿತ್ತು ಬೆಸಾಡಿಬಿಡು, ಎರಡು ಕಣ್ಣುಳ್ಳನಾಗಿ ನರಕದಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಒಂದು ಕಣ್ಣುವನಾಗಿದ್ದು ದೇವರ ರಾಜ್ಯದಲ್ಲಿ ಸೇರುವುದು ನಿನಗೆ ಉತ್ತಮ. ಯಾರು ಕೂಡ ಇವಾಗ ಒಂದು ಕಣ್ಣು ಅವರೇ ಅವರು ಕಿತ್ಕೊಂಡು, ಯಾಕಪ್ಪ ಕೈ ಕಿತ್ಕೊಂಡು ಕಣ್ಣು ಕಿತ್ಕೊಂಡೆ ಅಂತ ಕೇಳಿದ್ರೆ ಅದು ಪಾಪ ಪ್ರೇರೇಪಿಸ್ತು. ಪಾಪ ಮಾಡಿ ನರಕದಲ್ಲಿ ಹುಳಗಳಲ್ಲಿ ಬೆಂಕಿಗಳಲ್ಲಿ ಯಾವಾಗಲೂ ಸಾಯೋದಕ್ಕಿಂತ ಒಂದು ಕಣ್ಣು ಇಳಿದವನಾಗಿ ಒಂದು ಕಣ್ಣು ಇಟ್ಕೊಂಡು ನಾನು ಪರಲೋಕ ರಾಜ್ಯ ಸೇರ್ತೀನಿ ಅನ್ನೋರು ಇಲ್ಲ. ಕೈ ಕತ್ತರಿಸ್ಕೊಂಡವರು, ಕಾಲು ಕತ್ತರಿಸ್ಕೊಂಡವರು, ಅಂದರೆ ಕತ್ತರಿಸ್ಕೋಬೇಕಂತಲ್ಲ, ಆ ರೀತಿ ಡೀಪಾಗಿದೆ ಪರಿಶುದ್ಧತೆ ಪರಲೋಕ ರಾಜ್ಯ. ನೀವು ಅಷ್ಟು ಮಟ್ಟಿಗೆ ಅವರು ದೇವರು ಪಾಪವನ್ನು ಅವರು ದ್ವೇಷಿಸ್ತಾರೆ. ಅದರಿಂದ ಈ ನಡೀತಿರುವ ಎಲ್ಲ ಸಂಭವಗಳನ್ನು ನಾವು ನೋಡಿದಾಗ ನಾವು ಒಂದು ಸಂತೋಷದ ಸುದ್ದಿ ಏನಂತ ಹೇಳಿದರೆ, ಏನೇ ಮಾಡಲಿ ಹೊರಗಡೆ ಇರೋರು, ನನಗೆ ಸ್ಟಾರ್ಟಿಂಗಲ್ಲಿ ಹೊಸದಾಗಿ ಯೇಸು ಸ್ವಾಮಿ ನಂಬಿದಾಗ ನನಗೆ ಹೇಳ್ಕೊಟ್ಟಿದ್ದು ಒಂದು ಮುಖ್ಯವಾದದ್ದು ಏನಂತ ಹೇಳಿದರೆ, ನೀನು ಎಲ್ಲರೂ ಪಾಪದಿಂದ ಬಿಡುಗಡೆ ಆಗಿ ಅವರು ಸಮಾಧಾನದ ಜೀವನ ನಡೆಸಿ ಯಾವುದನ್ನು ಕಳ್ಕೊಂಡ್ರೂ ಪರವಾಗಿಲ್ಲ, ಆತ್ಮ ಬಂದು ನರಕಕ್ಕೆ ಹೋಗದಾಗೆ ಅವರು ನಿತ್ಯ ಜೀವ ಪರಲೋಕವನ್ನು ಪಡ್ಕೋಬೇಕು ಹೇಳ್ಕೊಟ್ಟು, ನಮಗೆ ವಿರೋಧವಾಗಿ ಎಷ್ಟೋ ಜನಗಳು ದ್ವೇಷ ಮಾಡ್ತಾರೆ, ಡೈರೆಕ್ಟಾಗೂ ಮಾಡ್ತಾರೆ, ಇಂಡೈರೆಕ್ಟಾಗೂ ಮಾಡ್ತಾರೆ, ಮಾಂತ್ರಿಕ ಕ್ರಿಯೆಗಳು ಮಾಡ್ತಾರೆ. ಅವ್ರು ಏನೇ ಮಾಡಿದ್ರು ನೀವು ಅವ್ರನ್ನ ಕ್ಷಮಿಸಿ, ಅವ್ರನ್ನ ಮನಪೂರ್ವಕವಾಗಿ ಕ್ಷಮಿಸಿ, ಅವ್ರ ಮೇಲೆ ಕಹಿ ಭಾವನೆ ಇಲ್ಲದಾಗೆ ಅವರು ಪಾಪದಿಂದ ಬಿಡುಗಡೆ ಹೊಂದಲು ಅವ್ರ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಿರಿ. ಅವರು ಪರಲೋಕ ಸೇರಬೇಕಂತ ಪ್ರಾರ್ಥನೆ ಮಾಡಿರಿ. ಅವ್ರು ಏನೇ ಮಾಡಿದ್ರು ನೀವು ಪ್ರಾರ್ಥನೆ ಮಾಡ್ತಿರೋದ್ರಿಂದ ಆ ಯಾವ ದೋಷವೂ ನಮಗೆ ಬರದಾಗೆ ಅದನ್ನು ದೇವ್ರು ನೋಡ್ಕೊತಾರೆ, ದೇವ್ರು ಕಾಪಾಡ್ತಾರೆ. ಯಾಕಂದರೆ ನಮ್ಮ ಯಾವಾಗಲೂ ನಮ್ಮ ದರ್ಶನ ಬಂದ್ಬಿಟ್ಟು ಈ ಲೋಕಕ್ಕಿಂತ ಹೆಚ್ಚಾಗಿ ನಿತ್ಯ ಜೀವದ ಬಗ್ಗೆ, ಜೀವವನ್ನು ಕಳ್ಕೊಳ್ಳೋದಾಗೆ ಪರಲೋಕ ರಾಜ್ಯದ ಬಗ್ಗೆ ಅದೊಂದು ವಿಶ್ವಾಸದಿಂದ ನಂಬಿಕೆಯಿಂದ ಲೋಕಯಾತ್ರೆಯನ್ನು ನಡೆಸಬೇಕು.
ಒಂದು ಕುಟುಂಬದಲ್ಲಿ ಒಂದು ಬ್ರದರ್ ಮಾತಾಡಿದಾಗ ದೇವರು ನನ್ನ ಹೃದಯದಲ್ಲಿ ಪ್ರೇರೇಪಿಸಿದ ಇಷ್ಟೇ, ನಮಗೆ ಪರಲೋಕ ರಾಜ್ಯವಿದೆ. ಅವರು ಇಷ್ಟು ಪಾಪಗಳು ನಾವು ಅವ್ರಿಗೇನು ಕೇಡು ಮಾಡದೇ ಇದ್ರು ಮಾಡ್ತಾ ಇದ್ದಾರೆ ಅಂದರೆ ಅವರು ಮನ ತಿರುಗಬೇಕು. ತಿರುಗದೆ ಹೋದರೆ ಅದಕ್ಕೆ ತಕ್ಕಂತೆ ದಂಡನೆಗಳು ಈ ಲೋಕದಲ್ಲೂ ಅವರ ಸಂತತಿಗಳು ಪ್ಲಸ್ ಅವ್ರ ನರಕದಲ್ಲಿ ಅನುಭವಿಸ್ತಾರೆ. ಅವರು ದೇವ್ರನ್ನ ನಂಬ್ಕೊಂಡಾಗ ಅವ್ರ ಆತ್ಮ ಕಾಪಾಡಲ್ಪಟ್ಟು ಅವ್ರ ಸಂತತಿಗಳ ಕೂಡ ಕಾಪಾಡಲ್ಪಡುತ್ತಾರೆ. ಇಲ್ಲದೆ ಹೋದರೆ ಅವರಿಗೆ ಕಷ್ಟಗಳು, ನಷ್ಟಗಳು, ಬಾಧೆಗಳು ಬಹಳವಾಗಿರುತ್ತೆ. ಒಂದು ಸಮಯ ನಾವು ಅವ್ರನ್ನ ಈ ರೀತಿಯಾಗಿ ನಮ್ಮನ್ನು ಇಷ್ಟಾಗಿ ಹಿಂಸೆ ಮಾಡ್ತಾರಲ್ಲ, ಇಷ್ಟಾಗಿ ತೊಂದರೆ ಮಾಡ್ತಾರಲ್ಲ ಅಂಥೇಳಿ ನಾವು ಯಾಮಾರಿ ನಮಗೆ ಗೊತ್ತಿಲ್ಲದೆ ಅವರ ಸ್ವಭಾವಕ್ಕೆ ನಾವು ಹೋಗಿ ರಿಟರ್ನ್ ತಿರುಗಿ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡಿದ್ರೆ ನಮಗೂ ಸಮಾಧಾನ ಕೆಟ್ಟು ನಮ್ಮ ಕುಟುಂಬ ಹಾಳಾಗಿ ಮತ್ತು ಪೊಲೀಸು ಕೇಸ್ ಅನ್ಕೊಳ್ದಂಗೆ ಆ ರೀತಿ ಹೋಗದೆ ಹೋದರೂ ಕೂಡ ಮನೆಯಲ್ಲಿ ಸುಮ್ಮನೆ ಮಾತಾಡ್ಕೊಂಡು ಸುಮ್ಮನೆ ಯೋಚನೆ ಮಾಡ್ಕೊಂಡು ಇಷ್ಟೆಲ್ಲ ಮೋಸ ಮಾಡ್ತಾರಲ್ಲ, ಇಷ್ಟೆಲ್ಲ ದ್ವೇಷ ಮಾಡ್ತಾರಲ್ಲ, ನಾವು ಅವ್ರಿಗೇನು ಕೇಡು ಮಾಡಿಲ್ಲಲ್ಲ ಅಂಥೇಳಿ ಆದ್ದರಿಂದನೇ ನಮಗೆ ಮನೋರೋಗ ಬಂದು ಕಾಯಿಲೆಗಳು ಬರ್ತವೆ. BP, ಶುಗರ್ಗಳು, ಡಯಾಬಿಟಿಸ್ ಬಂದು ಭಾಳ ಜನ ಕಷ್ಟಪಡ್ತಿದ್ದಾರೆ. ಅದಕ್ಕೆ ನಾವು ದೇವರು ನಮಗೆ ಕೊಟ್ಟಿರುವ ಅವರ ವಾಕ್ಯದಲ್ಲಿ ಬೆಳಿಬೇಕು. ಎಷ್ಟೇ ಮೋಸ ವಂಚನೆ ನಡೆದರೂ ಕೂಡ ಬೈಬಲಲ್ಲಿ ನಾವು ಓದ್ತಾ ಓದ್ತಾ ವಾಕ್ಯದಲ್ಲಿ, ಇದಕ್ಕೆ ಮುಖ್ಯವಾಗಿ ದೇವರ ಮಕ್ಕಳ ಜೊತೆ ಐಕ್ಯತೆ, ಪ್ರಾರ್ಥನೆಗಳಲ್ಲಿ, ವಾಕ್ಯದಲ್ಲಿ ಬೆಳಿಬೇಕು. ಯಾಕಂದರೆ ವಾಕ್ಯ ಒಂದೇ ಒಂದು ಕುಟುಂಬ, ನೋವನ ಕುಟುಂಬ ಎಲ್ಲ ಪಾಪ ಮಾಡಿದ್ರು ಕೂಡ ಅವನು ಕಾಪಾಡಲ್ಪಟ್ಟು ಇನ್ನೂವರೆಗೂ ಆ ಬೋಟ್ ಅವರ ಸಂತತಿ ಇನ್ನೂವರೆಗೂ ಕೆಲಸ ಮಾಡ್ತದೆ. ಆ ನೋವನ ಸಂತತಿಯಲ್ಲೇ ನಾವೆಲ್ಲ ಬಂದಿರೋದ್ರಿಂದ ದೇವರು ನಮ್ಮನ್ನು ಇದುವರೆಗೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ನಾವು ಮೋಸ ಮಾಡೋರು ಮಾಡಲಿ, ಅನ್ಯಾಯ ಮಾಡೋರು ಮಾಡಲಿ, ನಾವು ಮಾತ್ರ ದೇವರನ್ನು ಬಿಟ್ಟು ಬಿಡದ ಹಾಗೆ ಆ ನರಕದ ಬಗ್ಗೆ ದೇವರು ಬೇರೆ ವಾಕ್ಯಗಳೆಲ್ಲ ವಾಗ್ದಾನಗಳು ನೆರವೇರಬೇಕು, ಬೇರೆ ವಾಕ್ಯಗಳೆಲ್ಲ ನನ್ನ ಜೀವಿತದಲ್ಲಿ ನೆರವೇರ್ಬೇಕಂತ ಹೇಳ್ತೀವಿ. ಯಾಕೆ ದೇವರ ಮಾತು ನಮ್ಮ ಜೀವಿತದಲ್ಲಿ ನೆರವೇರಬಾರ್ದು ಅಂತ ಹೇಳ್ಬಿಟ್ಟು ನಾವು ಯಾಕೆ ಪ್ರಯಾಸ ಪಡಬಾರ್ದು? ಯಾವ ರೀತಿ ಇದು ನರಕ ಇದೆ ಅಂಥೇಳಿ ವಾಗ್ದಾನಗಳೆಲ್ಲ ನಮಗೆ ಸ್ವಂತ ಅಂತ ಹೇಳ್ತೀವಿ. ಎಲ್ಲ ವಾಕ್ಯನೂ ತಗೋಬೇಕು. ಒಂದು ವಾಕ್ಯ ತಗೊಂಡು ಸೆಲೆಕ್ಟೆಡ್ ಮಾಡಿ ಇನ್ನೊಂದು ವಾಕ್ಯ ಬಿಡಬೇಕಂತ ಆ ಥರ ಇಲ್ಲ. ಅದರಿಂದ ಈ ವಾಕ್ಯವನ್ನು ಧ್ಯಾನಿಸುವವರು ಆಶೀರ್ವದಿಸಲ್ಪಡ್ತಾರೆ ಅಂತ ಹೇಳಿದ ಪ್ರಕಾರವಾಗಿ ಫಸ್ಟ್ ನಾವು ಕ್ರೈಸ್ತರುಗಳು ಅಂತ ಹೇಳಿದ್ರೆ ಇದು ರಿಲಿಜಿಯಸ್ ಅಲ್ಲ, ದೇವ್ರನ್ನ ವೆಂಬಡಿಸುವವರು, ಶಿಷ್ಯರಾಗಿರುವವರು. ನಾವು ಮೊದಲನೇದಾಗಿ ನರಕ ಇದೆ, ಪರಲೋಕ ರಾಜ್ಯ ಇದೆ. ಎಷ್ಟೆಲ್ಲ ನಾವು ಪ್ರಾರ್ಥನೆ ಮಾಡಿ ಕಷ್ಟಪಡೋದು ಏನಕ್ಕಂದರೆ ಮಕ್ಕಳಿಗೆ ಆಸ್ತಿ ಇಡಬೇಕು, ಅವ್ರು ಚೆನ್ನಾಗಿರ್ತಾರೆ ಅಂತ ನೋಡ್ತೀವಲ್ಲ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮಕ್ಕಳು ಆತ್ಮಿಕದಲ್ಲಿ ಚೆನ್ನಾಗಿರೋದಕ್ಕೋಸ್ಕರ ಅವರ ನಾವು ಸತ್ಯ ಮಾರ್ಗದಲ್ಲಿ ನಡೆದು ಮಕ್ಕಳಿಗೆ ಆ ದೇವರ ಪ್ರಸನ್ನತೆಯ ಒಂದು ದೇವರ ಆಶೀರ್ವಾದವಾಗರ ಶಾಪ ಪಾಪವನ್ನು ಇಟ್ಟು ಹೋಗದ ಹಾಗೆ ಅವರು ಈ ಪಾಪದ ಮೋಹದಲ್ಲಿ ಬೀಳದ ಹಾಗೆ ಅವರು ನಿತ್ಯ ಜೀವವನ್ನು ಪಡ್ಕೊಳ್ಳುವ ರೀತಿಯಲ್ಲಿ ಅವ್ರನ್ನ ಬೆಳೆಸಬೇಕು. ನಾವು ಕೂಡ ಅದೇ ರೀತಿಯಲ್ಲಿ ಬೆಳಿಬೇಕು. ನಾವು ಬೆಳೆದಂಗೆ ಬರೀ ಬಾಯಿನಲ್ಲಿ ಅವರಿಗೆ ಹೇಳಿದ್ರೆ ಮಾತ್ರ ಅವರು ಬದಲಾಗೋದಿಲ್ಲ. ನಮ್ಮನ್ನು ನೋಡ್ತಾರೆ ಅವರು ಕ್ರಿಯೆಗಳಿಂದ. ಅದನ್ನು ನೋಡಿ ನಾವು ಲೋಕವನ್ನು ಜಯಿಸೋಣ. ನಾವು ನರಕ ಅಗ್ನಿಯಲ್ಲಿ ಬೆಂಕಿ ಹುಳ ಅಲ್ಲಿ ಸಾಯುವುದಿಲ್ಲಂತೆ. ಯಾಕಂದರೆ ಅದು ಯುಗಯುಗ ಕಾಲ ಇರುವಂಥದ್ದು. ನನಗೆ ತಿಳಿದೇನೆ ಒಬ್ಬರನ್ನ ಮರ್ಡರ್ ಮಾಡಿ ಆರಾಮ್ಸಾಗಿ ಹೊರಗಡೆ ಬಂದು ತಿರುಗ್ತಾ ಇದ್ದಾರೆ. ಹೃದಯದಲ್ಲಿ ಒಂದು ಭಾವನೆ ಬಂತು, ಇಷ್ಟು ದೊಡ್ಡ ಮರ್ಡರ್ ಮಾಡಿ ಅವ್ರ ಕುಟುಂಬಗಳನ್ನೆಲ್ಲ ಹಾಳು ಮಾಡಿ ಇವರು ಇಷ್ಟು ಚೆನ್ನಾಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಯಾಕಂತೇಳಿದ್ರೆ ಹಣ ಬಲ ಇದೆ ಅಂಥೇಳಿ. ಬಟ್ ದೇವರ ಜಡ್ಜ್ಮೆಂಟಲ್ಲಿ ಆವಾಗ ದೇವರು ಮಾತಾಡ್ತಾರೆ. ಅದಕ್ಕೆ ದೇವರು ಜೊತೆಯಲ್ಲಿ ಐಕ್ಯತೆ ಇಟ್ಕೋಬೇಕು. ಕ್ಲೀನಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕೆ ನ್ಯಾಯ ತೀರ್ಪು ನರಕ ಪರಲೋಕ ರಾಜ್ಯ ಇರೋದು. ಇಲ್ಲಿ ತಪ್ಪಿಸ್ಕೊಂತಾರೆ, ಯಾವುದೋ ಒಂದು ರೀತಿಯಲ್ಲಿ ದುಡ್ಡಿಟ್ಟು ತಪ್ಪು ಮಾಡಿ, ಬಟ್ ಅಲ್ಲಿ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರ ಮನಸ್ಸಾಕ್ಷಿ ಅಯ್ಯ ದೇವರಿಗೆಲ್ಲ ಗೊತ್ತು, ಅವರೇ ಸೃಷ್ಟಿ ಮಾಡಿರೋದು. ಅದರಿಂದ ಈ ನರಕ ಬಾಯಿಯಿಂದ ಹೋಗದ ಹಾಗೆ ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್.